ಓಂ ಶ್ರೀ ಗುರುಭ್ಯೋ ನಮಃ. ಇವತ್ತು ದೊಡ್ಡಪತ್ರೆ ಯೂಸ್ ಮಾಡಿಕೊಂಡು majjige huli ಮಾಡೋಣ. ಇದನ್ನು ಉಡುಪಿ ಮಂಗಳೂರು ಸೈಡವರು ಸಂಭ್ರಬಳ್ಳಿ ಅಂತ ಹೇಳ್ತಾರೆ. ಇದು ಮಕ್ಕಳಿಗೆ ಶೀತ ಕೆಮ್ಮು ಎಲ್ಲ ಆದಾಗ ಯೂಸ್ ಮಾಡ್ತಾರೆ. ಮತ್ತು ಮೈಯಲ್ಲಿ ತುರಿಕೆ ಎಲ್ಲ ಬಂದಾಗ ಇದನ್ನು ರಸ ತೆಗೆದು ಮೈಗೆ ಹಚ್ತಾರೆ. ಸುಮಾರು ಬೆನಿಫಿಟ್ಸ್ ಇದೆ ಇದರಿಂದ. ಸೊ ಹೀಗೆ ಕೊಟ್ಟರೆ ಯಾರೂ ತಿನ್ನೋದಿಲ್ಲ. ಸೊ ಇದರಿಂದ majjige huli ಮಾಡಿ ಬಡಿಸಿದ್ರೆ ಯಾರಿಗೂ ಗೊತ್ತಾಗಲ್ಲ, ಇದರಿಂದ ಮಾಡಿರೋದು ಅಂತ ಗೊತ್ತೇ ಆಗೋದಿಲ್ಲ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ದೊಡ್ಡಪತ್ರೆ ಒಂದು ಹದಿನೈದು ತೊಗೊಂಡಿದ್ದೀನಿ ನಾನಿಲ್ಲಿ, ಒಂದು ಹದಿನೈದು ದೊಡ್ಡಪತ್ರೆ, ಸ್ವಲ್ಪ ಕರಿಬೇವು, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸು. ಇದು ಹಸಿಮೆಣಸು ಖಾರ ಇದೆ ಅಂತ ನಾನು ನಾಲ್ಕೇ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ಮತ್ತು ಕಡಲೆಬೇಳೆ ಒಂದು ಅರ್ಧ ಗಂಟೆ ಮೊದಲೇ ನೆನೆಸಿಟ್ಟಿದ್ದೀನಿ ಕಡಲೆಬೇಳೆ. ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಇಂಗು. ಇಂಗು ಯೂಸ್ ಮಾಡದೇ ಇರೋರು ಶುಂಠಿ ಯೂಸ್ ಮಾಡ್ಬೋದು. ಯಾಕೆಂದರೆ ಇಲ್ಲಿ ಕಡಲೆಬೇಳೆ ಹಾಕ್ತಾಯಿದ್ದೀವಿ, ಗ್ಯಾಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಂಗು ಹಾಕ್ತಾಯಿದ್ದೀನಿ. ಇಂಗು ಯಾರೆಲ್ಲ ತಿನ್ನೋದಿಲ್ವೋ ಅವರು ಸ್ಕಿಪ್ ಮಾಡಿ ಶುಂಠಿಯನ್ನು ಯೂಸ್ ಮಾಡ್ಬೋದು. ಈಗ ಫಸ್ಟು ಹಸಿಮೆಣಸಿನ್ಕಾಯಿ ಮತ್ತು ದೊಡ್ಡ ಪತ್ರೆಯನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ನಾನೀಗ ಫ್ರೈ ಮಾಡ್ಕೊಂಡು ಬರ್ತೇನೆ. ಈಗ ನೋಡಿ, ಜಾರ್ಗೆ ಹುರಿದಿರೋಂಥ ಹಸಿಮೆಣಸಿನ್ಕಾಯಿ ದೊಡ್ಡ ಪತ್ರೆ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಹುರಿದ್ರೆ ಸಾಕು, ತುಂಬ ಹುರಿಬೇಕಂತಿಲ್ಲ. ತೆಂಗಿನಕಾಯಿ ತುರಿ, ಜೀರಿಗೆ, ಕಡಲೆಬೇಳೆ. ಶುಂಠಿ ಹಾಕೋರು ಇದ್ರ ಜೊತೆ ಶುಂಠಿ ಹಾಕಿ ರುಬ್ಬೋದು. ನಾನಿಲ್ಲಿ ಹಿಂಗೆ ಹಾಕೋದ್ರಿಂದ ಶುಂಠಿ ಹಾಕ್ತಾಯಿಲ್ಲ. ಸ್ವಲ್ಪ ರುಬ್ಬಕ್ಕೂ ಹಾಕ್ತೀನಿ ಮತ್ತು ಒಗ್ಗರಣೆಗೂ ಹಾಕ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಎಂಡಲ್ಲಿ ಮಕ್ಕಳಿಗೆ ಒಂದು ರೈಟಿಂಗ್ ಬಗ್ಗೆ ಟಿಪ್ಸ್ ಕೊಡ್ತೇನೆ, ತುಂಬ ಉಪಯುಕ್ತವಾಗಿರುತ್ತೆ. ಈಗ ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಇದು ನನ್ನ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದು ಬರೀ ಎಲೆ ಕೊಟ್ಟರೆ ತಿನ್ನೋದಿಲ್ಲ, ತಂಬಳಿ ಮಾಡಿದ್ರು ಕೂಡ ಸ್ವಲ್ಪ ಸ್ವಲ್ಪ ಸ್ಮೆಲ್ ಬರುತ್ತೆ. ನೋಡಿ, ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಈ ಕುದಿಯೋ ಟೈಮಲ್ಲಿ ಮೊಸರು ಕಡ್ದಿದ್ದೇನೆ, ಕಡ್ದಿರುವಂಥ ಮೊಸರು ಹೀಗೆ ಹಾಕಬೇಕು. ಹಾಕಿ ಇದನ್ನು ಕುದಿಸ್ಬೇಕಂತಿಲ್ಲ, ಒಂದೇ ಒಂದು ಕುದಿ ಸುಮ್ಮನೆ ಹಾಗೆ ಬಿಸಿ ಆದರೆ ಸಾಕು. ಹಾಕಿದ ಮಜ್ಜಿಗೆ ಮೊಸರು ಬಿಸಿ ಆದರೆ ಸಾಕು. ಮಜ್ಜಿಗೆ ಹಾಕಿ ಕುದಿಸ್ಬಾರ್ದು. ಆಫ್ ಮಾಡಿಬಿಟ್ಟೆ ನೋಡಿ, ಆಫ್ ಮಾಡಿ ಆಯಿತು. ಈಗ ಇದಕ್ಕೆ ಒಗ್ಗರಣೆ ಹಾಕಿದ್ದೀನಿ. ಎಣ್ಣೆ, ಸಾಸಿವೆ, ಇಂಗು, ಒಂದು ಒಣಮೆಣಸಿನ್ಕಾಯಿ, ಇಷ್ಟೇ ಒಗ್ಗರಣೆ. ನೋಡಿ, ಒಗ್ಗರಣೆ ಹಾಕಿ ಆಯಿತು. ದೊಡ್ಡ ಪತ್ರೆ majjige huli ರೆಡಿ. ನೋಡಿ, ಇದನ್ನು ಉಪ್ಪುಮೆಣಸಿನ್ಕಾಯಿ ಮತ್ತು ಆವಿ ಹಪ್ಪಳ, ಆವಿ ಅಕ್ಕಿ ಹಪ್ಪಳ ಇದು, ಇದ್ರ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, majjige huli ರೆಡಿ. ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಈಗ ನಾನೊಂದು ರೈಟಿಂಗ್ ಬಗ್ಗೆ ಒಂದು ಟಿಪ್ಸ್ ಕೊಡ್ತೇನೆ ನೋಡಿ. ಮೊದಲನೇ ಸಲ ನಿಮ್ಮ ಮಗು ರೈಟಿಂಗ್ ಬರೀತಾ ಇದೆ ಅಂತಂದರೆ ಫಸ್ಟಿಗೆ ಅವ್ರಿಗೆ ಈ ಥರ ಪೆನ್ಸಿಲ್ ಕೊಡಬೇಡಿ. ಇದರ ಸರ್ಕಲ್ ಪೆನ್ಸಿಲ್ ನೋಡಿ, ಕಾಣ್ತಾ ಇದೆಯಾ? ಸರ್ಕಲ್ ಪೆನ್ಸಿಲ್ ಇದು ರೌಂಡ್ ಇದೆ. ಈ ಪೆನ್ಸಿಲ್ ಫಸ್ಟ್ ಕೊಡಬಾರ್ದು. ಮೊದಲನೇ ಸಲ ಅವರು ಬರೆಯುವಾಗ, ಅಂದರೆ ಟೂ ಇಯರ್ಸು ತ್ರೀ ಇಯರ್ಸಲ್ಲಿ ಸ್ಟಾರ್ಟ್ ಮಾಡ್ತಾರಲ್ಲ, ಆಗ ಅವ್ರಿಗೆ ಟ್ರಯಾಂಗಲ್ ಪೆನ್ಸಿಲ್ ಅಂತ ನೋಡಿ, ಇದು ಹೀಗೆ ಟ್ರಯಾಂಗಲಲ್ಲಿ ಇದೆ, ಸರ್ಕಲ್ ಅಲ್ಲ ಇದು, ಇದು ಟ್ರಯಾಂಗಲ್. ಮ ಅಂಗಡಿಯಲ್ಲಿ ಹೋಗಿ ಕೇಳಿ ಟ್ರಯಾಂಗಲ್ ಪೆನ್ಸಿಲ್ ಕೊಡಿ ಅಂತ ಕೇಳಿ, ಈ ಥರ ಪೆನ್ಸಿಲನ್ನು ಫಸ್ಟ್ ಅವ್ರಿಗೆ ಕೊಡಬೇಕು. ಆಗ ಅವ್ರಿಗೆ ಹಿಡ್ಕೊಳ್ಳೋಕ್ಕೆ ನೋಡಿ, ಇದು ಮೂರು ಫಿಂಗರಲ್ಲಿ ಸರಿಯಾಗತ್ತೆ. ಈಗ ರೈಟಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತೇನೆ, ಯಾವ ಫಿಂಗರಿಂದ ಅಂತ ನೋಡಿ. ಈ ಮೂರು ಫಿಂಗರ್ ಹಿಡ್ಕೊಳ್ಬೇಕು, ಆಯಿತಾ? ತಮ್ಮು, ಪಾಯಿಂಟರು, ಟಾಲರ್, ಈ ಮೂರು ಫಿಂಗರ್ನ ಹಿಡ್ಕೊಂಡು ಹೀಗೆ ಈ ಎರಡು ಫಿಂಗರ್ ಹೀಗೆ ಬರಬೇಕು, ಕೆಳಗೆ ಬರಬೇಕು ಈ ಫಿಂಗರು, ಇದು ಎರಡು ಹೀಗೆ ಬರಬೇಕು. ನೋಡಿ, ಸರಿ ನೋಡಿ, ಈ ಎರಡು ಫಿಂಗರ್ ಹೀಗೆ ಬರಬೇಕು, ಇದು ಕೆಳಗೆ ಬರಬೇಕು. ಈಗ ಮಗು ಪೆನ್ಸಿಲ್ ಹಿಡಿಯುವಾಗ ಹೀಗೆ ಹಿಡಿಬೇಕು ನೋಡಿ, ಕೆಳಗೆ ಇದು ಸಪೋರ್ಟ್ ಆಗಬೇಕು. ಹೀಗೆ ಹೀಗೆ ಹಿಡಿದು ಬರಿಬೇಕು. ಬರೆಯುವಾಗ ಕೆಲವು ಮಕ್ಕಳು ಹೀಗೆ ಹಿಡಿದು ಬರೀತಾರೆ, ಹೀಗೆ ಹಿಡಿದು ಬರೀತಾರೆ ನೋಡಿ. ಹೀಗೆಲ್ಲ ಇದೆಲ್ಲ ರಾಂಗ್ ಮೆಥಡು, ಹ್ಯಾಂಡ್ ರೈಟಿಂಗ್ wrong ಆಗೋದು, ಇದಕ್ಕೆ ಗಲೀಜಾಗೋದು. ಸೊ ನೋಡಿ, ಇನ್ನೊಂದ್ಸಲ ತೋರಿಸ್ತೇನೆ. ಈ ಮೂರು ಫಿಂಗರಿಂದ ಹೀಗೆ, ಈ ಎರಡು ಫಿಂಗರು ಹೀಗೆ ಬರಬೇಕು, ಇದು ಕೆಳಗೆ ಇರಬೇಕು ನೋಡಿ. ಹೀಗೆ ಹೀಗೆ ಹಿಡಿದು ಬರೀಬೇಕು. ಹಿಡ್ಕೊಳ್ಳೋದೇ ಕರೆಕ್ಟ್ ಇಲ್ದಿದ್ರೆ ಮತ್ತೆ ಹ್ಯಾಂಡ್ ರೈಟಿಂಗ್ ಹೇಗೆ ಸರಿ ಬರುತ್ತೆ? ಸೊ ಹಿಡ್ಕೊಳ್ಳೋದು ಫಸ್ಟ್ ಸರಿ ಆಗಬೇಕು. ಅದಕ್ಕೆ ನಾನು ತೋರಿಸ್ತಾ ಇರೋದು. ಯಾರಾದರೂ ನಿಮ್ಮ ಅಕ್ಕಪಕ್ಕದ ಮನೆಯವರು ಇದ್ದರೆ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗಲಿ. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.